ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ All in One CK. ಕೆಲ ವರ್ಷಗಳಿಂದ ಶಾಂತವಾಗಿದ್ದ ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಉಗ್ರರ ಕರಿನೆರಳು ಬಂದಿದೆ. ಪಹಲ್ಗಾಮ್ನಲ್ಲಿ ಕಂಡು ಕೇಳರಿಯದ ಉಗ್ರರ ದಾಳಿಯಾಗಿದೆ. ಮತದ ಅಮಲು ಏರಿಸಿಕೊಂಡಿದ್ದ ಮತಾಂಧರಿಗಳು 28 ಮಂದಿಯನ್ನು ಭೀಕರವಾಗಿ ಕೊಂದಿದ್ದಾರೆ. ಪ್ರತಿಯೊಬ್ಬರನ್ನೂ ಸಹ ನೀವು ಯಾವ ಧರ್ಮದವರು, ಯಾವ ಧರ್ಮವನ್ನು ಅನುಸರಿಸುತ್ತೀರಿ ಎಂದು ಕೇಳಿ ಹಿಂದೂಗಳನ್ನು ಮಾತ್ರ ಬೇರ್ಪಡಿಸಿ ಹಿಂದೂಗಳಿಗೆ ಮಾತ್ರ ಗುಂಡನ್ನು ಹಾರಿಸಿದ್ದಾರೆ. ಈ ಘಟನೆ ಎಷ್ಟು ಭೀಕರವಾಗಿದೆ ಎಂದರೆ, ಇತ್ತೀಚಿನ ಈ ತರಹದ ಘಟನೆಗಳು ಭಾರತದಲ್ಲಿ ಎಲ್ಲೂ ನಡೆದಿರಲಿಲ್ಲ. ಇದನ್ನು ಪುಲ್ವಾಮಾ 2.0 ಎಂದು ಸಹ ಕರೆಯಬಹುದು. ಹಾಗೆ ನಡೆದಿದೆ. ಈ pahalgam ಒಂದು ಪ್ರವಾಸಿ ತಾಣವಾಗಿದೆ. ಇಲ್ಲಿಗೆ ಮಂಗಳವಾರ ಮಧ್ಯಾಹ್ನ ಸುಮಾರು 2:30 ಹೊತ್ತಿಗೆ 4 ಜನ ಉಗ್ರಗಾಮಿಗಳು ಆ ತಾಣಕ್ಕೆ ಪಕ್ಕದ ಅರಣ್ಯ ಪ್ರದೇಶದಿಂದ ಅವರು ಎಂಟರ್ ಆಗ್ತಾರೆ. ಪ್ರತ್ಯಕ್ಷವಾಗಿ ನೋಡಿದವರ ಪ್ರಕಾರ ಇವರೆಲ್ಲ ನಾರ್ಮಲ್ ಮಿಲಿಟ್ರಿ ಅವರು ಬಂದಂಗೆ ಬರ್ತಾರೆ. ಹಾಗಾಗಿ ಬಹಳ ಜನ ಇವರು ಪೊಲೀಸ್ ಇರಬಹುದು ಅಂದ್ಕೊಂಡಿದ್ದಾರೆ. ಆದರೆ ಇದ್ದಕ್ಕಿದ್ದ ಹಾಗೆ ಈ ರಾಕ್ಷಸರು ಜನರಿಗೆ ಬಂದೂಕನ್ನು ತಿರುಗಿಸಿ ಮಹಿಳೆಯರು ಮತ್ತು ಮಕ್ಕಳನ್ನು ದೂರ ಸರಿಯುವ ಹಾಗೆ ಹೇಳಿದ್ದಾರೆ. ನಂತರ ಪುರುಷರನ್ನು ಹೆಸರು, ID ಎಲ್ಲ ಕೇಳೋಕ್ಕೆ ಶುರು ಮಾಡಿದ್ದಾರೆ. ಏಕೆಂದರೆ ಮುಸ್ಲಿಮೇತರರನ್ನು ಒಂದು ಕಡೆ ಸಪ್ರೇಟ್ ಮಾಡಿ ಅವರನ್ನು ಮುಗಿಸುವ ಉದ್ದೇಶಕ್ಕಾಗಿ ಕೆಲವರು ID ಕೇಳಿದ್ದಾರೆ. ಇನ್ನು ಕೆಲವರನ್ನು ಶ್ಲೋಕಗಳು ಅಥವಾ ಈ ಕಲ್ಮಗಳನ್ನು ಪಠಿಸಿ ಅಂತ ಹೇಳಿದ್ದಾರೆ. ಇನ್ನು ಕೆಲವರನ್ನು ಕನ್ಫರ್ಮ್ ಮಾಡಿಕೊಳ್ಳಲು ಅವರ ಪ್ಯಾಂಟ್ ಬಿಚ್ಚಿಸಿದ್ದಾರೆ. ಇದೆಲ್ಲ ಮನಸ್ಸಿಗೆ ಕಲಕುವಂತಹ ದೃಶ್ಯ. ಇದು ಬಯಲು ಪ್ರದೇಶ ಆಗಿದ್ದರಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಗಿರಲಿಲ್ಲ. 28 ಜನ ಸಾವನ್ನಪ್ಪಿದ್ದಾರೆ. 21ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಹತ್ಯೆಗೀಡಾಗಿದ್ದವರಲ್ಲಿ ಭಾರತದಾದ್ಯಂತ ಯಾರೆಲ್ಲ ಪ್ರವಾಸಿಗರು ಹೋಗಿದ್ದರೋ ಎಲ್ಲರೂ ಸೇರಿದ್ದಾರೆ. ಉಗ್ರರ ಒಂದು ದೊಡ್ಡ ಮೆಸೇಜ್ ಏನೆಂದರೆ ಇದರಲ್ಲಿ ಕಾಶ್ಮೀರಕ್ಕೆ ಪ್ರವಾಸಿಗರು ಬರಬಾರದು, ಇದು ನಾರ್ಮಲ್ ಇಲ್ಲ ಎಂದು ತೋರಿಸಲು ಈ ಘಟನೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈ ಘಟನೆಯಲ್ಲಿ ಮೂವರು ಕನ್ನಡಿಗರು ಬಲಿಯಾಗಿದ್ದಾರೆ. ಒಬ್ಬರು ಶಿವಮೊಗ್ಗದ ಮಂಜುನಾಥ್ ತಮ್ಮ ಪತ್ನಿ ಪಲ್ಲವಿಯ ಜೊತೆ ಹೋಗಿದ್ದಾರೆ. ಪಲ್ಲವಿ ಅವರು ನನ್ನನ್ನು ಯಾಕೆ ಉಳಿಸಿದ್ದೀರಾ, ನನ್ನನ್ನು ಕೊಲ್ಲಿ ಎಂದಾಗ ಇದನ್ನೆಲ್ಲ ಹೋಗಿ ನಿಮ್ಮ ಮೋದಿಗೆ ಹೇಳು ಎಂದು ಹೇಳಿದ್ದಾರೆ. ಇಲ್ಲಿ ಕೇವಲ ಪಲ್ಲವಿಯನ್ನು ಮಾತ್ರ ಬಿಟ್ಟಿಲ್ಲ, ಮಹಿಳೆಯರನ್ನು, ಮಕ್ಕಳು ಎಲ್ಲರನ್ನೂ ಬಿಟ್ಟಿದ್ದಾರೆ. ಇನ್ನು ಬೆಂಗಳೂರಿನ ಮತ್ತಿಕೆರೆಯಲ್ಲಿ ವಾಸವಾಗಿದ್ದ ಭರತ್ ಭೂಷಣ್ ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ. ಭರತ್ ಭೂಷಣ್ ಅವರು ಮಾಜಿ ಸ್ಪೀಕರ್ ಕೋಡಿವಾಳ್ ಅವರ ರಿಲೇಟಿವ್ ಎನ್ನಲಾಗ್ತಿದೆ.
ಮತ್ತೊಬ್ಬರು ಬೆಂಗಳೂರಿನ ಮಧುಸೂದನ್ ಅವರು ನಿಧನರಾಗಿದ್ದಾರೆ. ಈ ದಾಳಿಯಿಂದ ಎಚ್ಚೆತ್ತುಕೊಂಡ ಭಾರತ ಪಾಕಿಸ್ತಾನದ ಕುತ್ತಿಗೆಗೆ ಸರಿಯಾಗಿ ಹೊಡೆದಿದೆ. CCS ಸಭೆಯಲ್ಲಿ ಭಾರತ 5 ನಿರ್ಣಯಗಳನ್ನು ಕೈಗೊಂಡಿದೆ. ಇಲ್ಲಿ 1, ಸಿಂಧೂ ನದಿ ಒಪ್ಪಂದದಿಂದ ಭಾರತ ದೂರ ಸರಿದಿರುವುದು. ಭಾರತ ಪಾಕ್ ಅಟಾರಿ ಗಡಿಯಲ್ಲಿ ಕೂಡಲೇ ಬಂದ್ ಮಾಡುವುದು. 3, ಪಾಕ್ ಪ್ರಜೆಗಳ ಎಲ್ಲ ರೀತಿಯ ವೀಸಾಗಳನ್ನು ಕ್ಯಾನ್ಸಲ್ ಮಾಡುವುದು. 4, ಪಾಕ್ನ 25 ರಾಜತಾಂತ್ರಿಕರು ಉಚ್ಚಾಟನೆ. 5, ಪಾಕ್ನ ಮಿಲಿಟರಿ ಅಟಾಷಿಗಳನ್ನು ಹೊರಹಾಕುವುದು. ಇನ್ನು ಸ್ನೇಹಿತರೆ, pahalgam ದಾಳಿಯ ಬಗ್ಗೆ ನನ್ನ ಒಂದು ಸಣ್ಣ ಮಾಹಿತಿ ಇದು. ಈ ದಾಳಿಯಿಂದ ಭಾರತ ಮತ್ತು ಭಾರತ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕೆಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು.